ಆಕಾಶವಾಣಿ.
ತಾಯಿ ಹೊಟ್ಟೆಯಿಂದ ಚಟ್ಟ ಎತ್ತೋ ಗಂಟ ಹೆಲ್ತು ಇದ್ರೆ ಸಾಕು, ಬ್ಯಾರೇನು ಬ್ಯಾಡೇ.
ಮೂತ್ರಪಿಂಡದ ಕಲ್ಲು ಈ ಕುರಿತು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ಮೂತ್ರಶಾಸ್ತ್ರ ಶಸ್ತ್ರಚಿಕಿತ್ಸಾ ತಜ್ಞರು ಹಾಗೂ ಮುಖ್ಯ ಸಲಹೆಗಾರ ಮೂತ್ರಶಾಸ್ತ್ರಜ್ಞ ಮ್ಯಾಕ್ಸ್ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಶಿವಮೊಗ್ಗದ ಡಾಕ್ಟರ್ ರಾಕೇಶ್ ಬಿಸಲೆಹಳ್ಳಿ ಅವರೊಂದಿಗೆ ಸಂದರ್ಶನವನ್ನ ಕೇಳೋಣ.
ಕೆಳಗಡೆ ಮೂತ್ರಪಿಂಡದ ಸಮಸ್ಯೆಗಳು ಅಂತ ಬಂದಾಗ ನಾವು ಸಾಮಾನ್ಯವಾಗಿ ಬಳಲೋದು ಮೂತ್ರಪಿಂಡದಲ್ಲಿ ಉಂಟಾಗುವ ಕಲ್ಲುಗಳಿಂದ. ವಿಶ್ವಾದ್ಯಂತ ಶೇಕಡ ಹದಿಮೂರು ಪರ್ಸೆಂಟ್ ಜನಸಂಖ್ಯೆಯರು ಇದರಿಂದ ಬಳಲುತ್ತಿದ್ದಾರೆ ಎಂದು ಅಂಕಿಅಂಶಗಳು ಕೂಡ ಸೂಚಿಸಿವೆ. ಹಾಗಿದ್ದಲ್ಲಿ ಈ ಮೂತ್ರಪಿಂಡದ ಕಲ್ಲುಗಳು ಅಥವಾ ಕಿಡ್ನಿ ಸ್ಟೋನ್ಸ್ ಅಂದ್ರೆ ಏನು, ಇದು ಯಾಕೆ ಉಂಟಾಗುತ್ತೆ, ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ರಾಕೇಶ್ ಬಿಸಲೆಹಳ್ಳಿ ಅವರು. ಇವರು ಶಿವಮೊಗ್ಗದ ಮ್ಯಾಕ್ಸ್ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಮುಖ್ಯ ಸಲಹೆಗಾರ ಮೂತ್ರಶಾಸ್ತ್ರಜ್ಞರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಹಾಗೆ ಇವರು ಭಾರತೀಯ ವೈದ್ಯಕೀಯ ಸಂಘ, ಕರ್ನಾಟಕ ಮೂತ್ರಶಾಸ್ತ್ರ ಸಂಘ ಮತ್ತು ಭಾರತದ ಮೂತ್ರಶಾಸ್ತ್ರೀಯ ಸಮಾಜದ ಸದಸ್ಯರು ಕೂಡ ಆಗಿದ್ದಾರೆ. ನಮಸ್ಕಾರ ಡಾಕ್ಟರ್ ರಾಕೇಶ್ ಬಿಸಲೆಹಳ್ಳಿ ಅವರೇ.
ನಮಸ್ಕಾರ ಮೇಡಮ್.
ಡಾಕ್ಟರ್, ಈ ಕಿಡ್ನಿ ಸ್ಟೋನ್ಸ್ ಅಥವಾ ಮೂತ್ರಪಿಂಡದ ಕಲ್ಲುಗಳು ಅಂದ್ರೆ ಏನು, ಇದು ನಮ್ಮ ಮೂತ್ರಪಿಂಡದಲ್ಲಿ ಯಾಕೆ ಅಥವಾ ಇದು ಹೇಗೆ ಉಂಟಾಗುತ್ತೆ, ಇದರ ಬಗ್ಗೆ ಸಾಕಷ್ಟು ಗೊಂದಲಗಳು ಮತ್ತು ಮೂಢನಂಬಿಕೆಗಳಿವೆ, ಇದರ ಬಗ್ಗೆ ಹೇಳಿ.
ಖಂಡಿತ. ಮೊದಲನೇದಾಗಿ ಎಲ್ರಿಗೂ ಇರುವಂಥ ಕುತೂಹಲ ಅಂದರೆ ಮೂತ್ರಪಿಂಡದಲ್ಲಿ ಕಲ್ಲುಗಳಾದಾಗ ಈ ಕಲ್ಲುಗಳಿಗೂ ಪ್ರಕೃತಿಯಲ್ಲಿ ಕಾಣಸಿಗುವಂಥ ಕಲ್ಲುಗಳಿಗೂ ಏನಾದರೂ ವ್ಯತ್ಯಾಸ ಇದೆಯಾ ಹೇಗೆ ಅನ್ನೋದು. ವ್ಯತ್ಯಾಸ ಅಂದರೆ ಒಂದು ಹೊರಗಡೆ ಇದೆ, ಒಂದು ಒಳಗಡೆ ಇದೆ ಅಷ್ಟೇ. ಹೊರಗಡೆಗೆ ನಾವು ಕಾಣುವಂತಹ ಕಲ್ಲಿನ ರೀತಿಯಲ್ಲೇ ಕಿಡ್ನಿಯಲ್ಲಿ ಕೂಡ ಕಲ್ಲುಗಳನ್ನು ನಾವು ಕಾಣಬಹುದು. ಸಾಮಾನ್ಯವಾಗಿ ಹೊರಗೆ ಹೇಗೆ ಖನಿಜಗಳು ಮತ್ತು ಲವಣಗಳಿಂದ ಈ ಕಲ್ಲುಗಳು ಉತ್ಪತ್ತಿ ಆಗ್ತವೋ, ನಮ್ಮ ದೇಹದಲ್ಲಿ ಕೂಡ ಇದೇ ರೀತಿ ಖನಿಜಾಂಶಗಳು ಮತ್ತು ಲವಣಾಂಶಗಳು ಅವಶ್ಯಕತೆಗಿಂತ ಹೆಚ್ಚಾದರೆ ಕಿಡ್ನಿಯಲ್ಲಿ ಅಲ್ಲಲ್ಲಿ ಈ ಎಲ್ಲ ಅಂಶಗಳು ಡೆಪಾಸಿಟ್ ಅಥವಾ ಪ್ರೆಸಿಪಿಟೇಟ್ ಅಂತ ಹೇಳ್ತೇವೆ. ಆ ರೀತಿ ಆಗ್ತಾ ಹೋದಾಗ ಇದು ಕಲ್ಲುಗಳು ಅನ್ನೋ ರೂಪದಲ್ಲಿ ನಮಗೆ ಕಾಣಿಸ್ತಾ ಹೋಗ್ತದೆ.
ಮೂತ್ರದಲ್ಲಿ ಹಲವಾರು ಖನಿಜಗಳು ಇದ್ದು ಮೂತ್ರಪಿಂಡದಲ್ಲಿ ಅಥವಾ ನಮ್ಮ ದೇಹದಲ್ಲಿ ಸಾಕಷ್ಟು ಮಟ್ಟಿಗೆ ಜಲಸಂಚಯನ ಇಲ್ಲದಿದ್ದಾಗ ಈ ಕಿಡ್ನಿ ಸ್ಟೋನ್ ಸಂಭವಿಸುತ್ತೆ ಅಂತ ನೀವು ಹೇಳ್ತಿದ್ದೀರಿ. ಸರಿ ಡಾಕ್ಟರ್, ಈಗ ಕೆಲವೊಂದು ನಂಬಿಕೆಗಳಿವೆ, ಹಾಲು ಜಾಸ್ತಿ ಕುಡಿದ್ರೆ ಬರುತ್ತೆ ಅಥವಾ ಒಂದು ಬಾರಿ ಕಿಡ್ನಿ ಸ್ಟೋನ್ಸ್ ಆದ್ರೆ ಇನ್ನೊಮ್ಮೆ ಬರಲ್ಲ, ಈ ತರಹದ ನಂಬಿಕೆಗಳು. ಇದು ನಿಜಾನ ಡಾಕ್ಟರ್? ಈ ಮೂತ್ರಪಿಂಡದ ಕಲ್ಲುಗಳು ಬರುವ ಅಪಾಯ ಯಾರಲ್ಲಿ ಹೆಚ್ಚು, ಇದ್ರ ಬಗ್ಗೆ ಹೇಳಿ.
ಹಾಲನ್ನು ಹೆಚ್ಚು ಸೇವಿಸೋದ್ರಿಂದ ಬರುತ್ತೆ ಅಂತ ಅನ್ನೋದು ಇದು ಸಂಪೂರ್ಣ ಸರಿಯಲ್ಲ. ಯಾಕೆಂದರೆ ಹಾಲಲ್ಲಿ ಕ್ಯಾಲ್ಸಿಯಂ ಅಂಶ ಇರುತ್ತೆ ಅನ್ನೋ ಕಾರಣದಿಂದ ಹೆಚ್ಚು ಹಾಲನ್ನ ಸೇವಿಸಿದ್ರೆ ಕಲ್ಲಾಗ್ತದೆ ಅನ್ನೋದು ಒಂದು ನಂಬಿಕೆ ಇತ್ತು. ಬಟ್ ಅದು ಅಷ್ಟು ಸರಿಯಲ್ಲ. ಹಾಲು ಕೂಡ ಒಂದು ಲಿಕ್ವಿಡ್ ಅಂಶ ಆಗಿರೋದ್ರಿಂದ ಎನಿ ಲಿಕ್ವಿಡ್ ಅಂಶ ದೇಹಕ್ಕೆ ಒಳ್ಳೇದೇನೆ. ಇದು ಸಂಪೂರ್ಣ ಸರಿಯಾದ ಮಾಹಿತಿ ಅಲ್ಲ. ಇನ್ನು ಎರಡನೇದು ಅಂತಂದರೆ, ಒಬ್ಬ ವ್ಯಕ್ತಿಗೆ ಇಪ್ಪತ್ತು ಅಥವಾ ಇಪ್ಪತ್ತೈದು ವರ್ಷದ ವಯಸ್ಸಿನಲ್ಲಿ ಮೊದಲನೇ ಸಲ ಕಲ್ಲಾದಾಗ ಎರಡನೇ ಸಲ ಕಲ್ಲು ಆಗುವಂತಹ ಶೇಕಡವಾರು ಪ್ರಮಾಣ ಐವತ್ತು ಪರ್ಸೆಂಟ್ ಇರ್ತದೆ. ಎರಡು ಬಾರಿ ಆಯಿತು ಅಂದರೆ ಮೂರನೇ ಬಾರಿ ಖಂಡಿತ ಆಗುವಂತಹ ಚಾನ್ಸಸ್ ಜಾಸ್ತಿ ಇರ್ತದೆ. ಸೊ ಇದು ಕೆಲವರಲ್ಲಿ ಕೆಲವರಲ್ಲಿ ಇನ್ the sense ಕೆಲವು ಜೆನೆಟಿಕ್ ಇನ್ಹೆರಿಟೆನ್ಸ್ ಫ್ಯಾಕ್ಟರ್ಸ್ ಕೂಡ ಇರ್ತದೆ. ಹೆಚ್ಚಾಗಿ ನಮ್ಮ ಜೀವನ ಶೈಲಿಯಲ್ಲಿಂದ ಬರುವಂಥ ಈ ಕಲ್ಲುಗಳಾದರೆ ನಾವು ಅದನ್ನು ತಡೆಗಟ್ಟಬಹುದು. ಆದರೆ ಒಮ್ಮೆ ಬಂದವರಿಗೆ ಮತ್ತೆ ಇದು ಬರುವಂತಹ ಚಾನ್ಸಸ್ ಬಹಳಷ್ಟೇ ಇರ್ತದೆ. ಸಾಮಾನ್ಯವಾಗಿ ಯಾರಲ್ಲಿ ಅನ್ನೋದಾದರೆ, ಮೊದಲನೇದಾಗಿ ನೋಡೋದಾದರೆ ಗಂಡಸರು ಮತ್ತು ಹೆಂಗಸರು ಇಬ್ಬರಲ್ಲಿ ಸಾಮಾನ್ಯವಾಗಿ ಗಂಡಸರಲ್ಲಿ ಹೆಚ್ಚು ಕಂಡು ಬರ್ತದೆ. ಯಾಕೆಂದರೆ ಗಂಡಸರು ಹೆಚ್ಚಾಗಿ ಹೊರಗಡೆ ಬಿಸಿಲಿನಲ್ಲಿ ಅಥವಾ ಹೆಚ್ಚು ತಾಪ ಇರುವಂಥ ತಾಣಗಳಲ್ಲಿ ಕೆಲಸ ಮಾಡುವಂಥದ್ದು ನಾವು ಕಂಡು ಬರ್ತೇವೆ. ಅದೇ ರೀತಿ ವಯಸ್ಸಿನ ಅಂತರಗಳಲ್ಲಿ ನೋಡೋದಾದರೆ ಹೆಚ್ಚು ಇಪ್ಪತ್ತರಿಂದ ನಲವತ್ತು ವರ್ಷದ ವಯಸ್ಸಿನವರಲ್ಲಿ ಕಾಣಿಸ್ತದೆ. ಯಾಕೆಂದರೆ ಸಕ್ರಿಯರಾಗಿರೋರಲ್ಲಿ ಈ ವಯೋಗುಂಪಿನವರು ಬಹಳ ಜನ ಇರ್ತಾರೆ. ಮಕ್ಕಳಲ್ಲಿ ಮತ್ತು ವೃದ್ಧರಲ್ಲಿ ಹೆಚ್ಚಾಗಿ ಇದನ್ನು ನಾವು ಕಂಡುಬರೋದಿಲ್ಲ. ಕಲ್ಲುಗಳು ದೇಹದೊಳಗೆ ಹೇಗೆ ಶೇಖರಣೆ ಆಗ್ತದೆ ಅಥವಾ ಹೇಗೆ ಉತ್ಪತ್ತಿ ಆಗ್ತದೆ ಅನ್ನೋದಾದರೆ, ನಾರ್ಮಲ್ ಆಗಿ ಕಿಡ್ನಿಯಿಂದ ದೇಹಕ್ಕೆ ಅನವಶ್ಯಕವಾಗಿರುವಂತಹ ಖನಿಜಾಂಶಗಳು ಅಥವಾ ಲವಣಾಂಶಗಳನ್ನು ಮೂತ್ರ ರೂಪದಲ್ಲಿ ಅದನ್ನು ಡಿಸಾಲ್ವ್ ಮಾಡಿ ಹೊರಗೆ ಹಾಕ್ತಾ ಇರ್ತದೆ. ಯಾವಾಗ ಈ ಮೂತ್ರದ ಪ್ರಮಾಣ ಕಡಿಮೆ ಆಗ್ತದೆ ಆವಾಗ ಈ ಖನಿಜಾಂಶ ಅಥವಾ ಲವಣಾಂಶಗಳು ಕಿಡ್ನಿಯಲ್ಲಿ ಅಲ್ಲಲ್ಲಿ ಪ್ರೆಸಿಪಿಟೇಟ್ ಆಗ್ತದೆ. ಈ ಮೂತ್ರದ ಪ್ರಮಾಣ ಕಡಿಮೆ ಆಗೋದು ಅಂತಂದರೆ ನಾವು ತೆಗೆದುಕೊಳ್ಳುವಂತಹ ಲಿಕ್ವಿಡ್ಸ್, ನೀರು ಮತ್ತು ನೀರಿನ ಅಂಶಗಳನ್ನು ಕಡಿಮೆ ಮಾಡಿದರೆ ಇದು ಬಹುಮುಖ್ಯ ಕಾರಣವಾಗ್ತದೆ. ನೀರು ಕಡಿಮೆ ಆದಷ್ಟು ಮೂತ್ರ ಕಡಿಮೆ ಆದರೆ ಮೂತ್ರದಲ್ಲಿ ಇವೆಲ್ಲ ಹೋಗೋದ್ರ ಬದಲು ಕಿಡ್ನಿಯಲ್ಲಿ ಶೇಖರಣೆಯಾಗಿ ಕಲ್ಲುಗಳಾಗ್ತದೆ. ಸೊ ಅತಿ ಮುಖ್ಯ ಕಾರಣ ಅಂತಂದರೆ ಅವರ ದೇಹಕ್ಕೆ ಮತ್ತು ದೇಹ ತೂಕಕ್ಕೆ ಅನುಗುಣವಾಗಿ ನೀರನ್ನು ಸಾಕಷ್ಟು ತೆಗೆದುಕೊಳ್ಳದೆ ಇರುವಂಥದ್ದು.
ಇನ್ನು ಡಾಕ್ಟರ್ ರಾಕೇಶ್, ಈ ಕಿಡ್ನಿ ಸ್ಟೋನ್ ಆದವರಿಗೆ ಅದು ಆಗಿದೆ ಅಂತ ಹೇಗೆ ಗೊತ್ತಾಗುತ್ತೆ? ಇದಕ್ಕೆ ರೋಗ ಲಕ್ಷಣಗಳಿದಾವ?
ಹೌದು, ಸಾಮಾನ್ಯವಾಗಿ ಕಿಡ್ನಿ ಕಲ್ಲಿರುವಂತಹ ವ್ಯಕ್ತಿ ಲಕ್ಷಣಗಳಿದ್ದೇನೆ ನಮ್ಮಲ್ಲಿಗೆ ಬರ್ತಾರೆ. ಸಾಮಾನ್ಯವಾದ ಲಕ್ಷಣ ಅಂತಂದರೆ ಇದು ಯಾವುದೇ ವಾರ್ನಿಂಗ್ ಇಲ್ದಲೇನಂತಲೇ ನೋವನ್ನು ಕೊಡುವಂಥ ಒಂದು ಕಾಯಿಲೆ. ಈಗ ಏನೇ ಕೆಲಸ ಮಾಡ್ತಾ ಇರ್ಬೋದು, ಸುಮ್ಮನೆ ಕೂತಿರ್ಬೋದು, ಪೇಪರ್ ಓದ್ತಾ ಇರ್ಬೋದು ಅಥವಾ ಕಾರ್ ಓಡಿಸ್ತಾ ಇರ್ಬೋದು. ಕಲ್ಲು ಕಿಡ್ನಿಯಿಂದ ಮೂತ್ರದ ನಾಳಕ್ಕೆ ಜಾರಿದಾಗ, ಮೂತ್ರದ ನಾಳ ಜಾಮ್ ಆದಾಗ ಈ ಅಸಹನೀಯ ನೋವು ಅನ್ನೋದೊಂದು ಏನಿರ್ತದೆ ಅದು ಬರ್ತದೆ. ಪಕ್ಕೆಯಿಂದ, ಎಡಪಕ್ಕೆ ಅಥವಾ ಬಲಪಕ್ಕೆಯಿಂದ ಕೆಳಭಾಗಕ್ಕೆ, ಅಂದರೆ ತೊಡೆ ಭಾಗಕ್ಕೆ, ತೊಡೆಯ ಸಂದು ಭಾಗಕ್ಕೆ ಅಥವಾ ಜನನಾಂಗಗಳಿಗೆ ರೇಡಿಯೇಟಿಂಗ್ ಪೇಯ್ನ್ ಅಂತ ಹೇಳ್ತೇವೆ. ಈ ರೀತಿ ರೇಡಿಯೇಟಿಂಗ್ ಪೇಯ್ನ್ ಸ್ಟಾರ್ಟ್ ಆಗ್ತದೆ. ಇದು ನಮ್ಮ ಲಿಟ್ರೇಚರ್ ಪ್ರಕಾರ ಸುಮಾರು ನೋವುಗಳು ದೇಹಕ್ಕೆ ತಾಗುವಂಥದ್ರಲ್ಲಿ ಇದು ಒಂದು ಇಂಟೆನ್ಸಿಟಿಯಲ್ಲಿ ತುಂಬ ಇಂಟೆನ್ಸಿವ್ ಪೇಯ್ನ್ ಅಂತ ಹೇಳ್ತೇವೆ. ಹೆಂಗಸರಲ್ಲಿ ಹೇಗೆ ಹೆರಿಗೆ ನೋವು ಬರ್ತದೋ ಅದಕ್ಕೂ ಸಮನಾಗಿ ಅಥವಾ ಕೆಲವೊಮ್ಮೆ ಅದಕ್ಕೂ ಮಿಗಿಲಾಗಿರುವಂತಹ ನೋವು ಇದಾಗಿರ್ತದೆ. ಇದರ ಜೊತೆಗೆ ಒಮ್ಮೊಮ್ಮೆ ರೋಗಿಗೆ ವಾಕರಿಕೆ ಅಥವಾ ವಾಂತಿ ಬರುವಂತಹ ಸಂಭವ ಇರ್ತದೆ. ಜೊತೆಗೆ ಮೂತ್ರ ಮಾಡುವಾಗ ಮೂತ್ರದಲ್ಲಿ ಸಮಸ್ಯೆ ಆಗೋದು, ಅಂದರೆ ಪದೇ ಪದೇ ಮೂತ್ರಕ್ಕೆ ಹೋಗಬೇಕು ಅನ್ನೋದು, ಮೂತ್ರದಲ್ಲಿ ಕೆಲವೊಮ್ಮೆ ರಕ್ತ ಹೋಗುವಂಥದ್ದು. ಇನ್ನೂ ಹೆಚ್ಚು ಅಂತಂದರೆ ಕೆಲವರು ಕಿಡ್ನಿ ವೈಫಲ್ಯವಾಗಿ ಬರುವಂಥವ್ರು ನೋಡಿರ್ತೀವಿ, ಮೈಕೈ ಎಲ್ಲ ಊದಿ, ಕೈಕಾಲುಗಳು ಊದಿ, ಸೊ ಈ ರೀತಿ ಲಕ್ಷಣಗಳಿಂದನೂ ಬರೋರಿರ್ತಾರೆ. ಆದರೆ ಕೆಲವೊಮ್ಮೆ ಯಾವುದೇ ಲಕ್ಷಣಗಳಿಲ್ಲದೇನೂ ಕೂಡ ಯಾವುದೋ ಬೇರೆ ಕಾರಣಕ್ಕೆ ಏನಾದರೂ ಒಂದು ಟೆಸ್ಟ್ಗಳನ್ನು ಮಾಡಿಸಿದಾಗ ಈ ಕಲ್ಲುಗಳು ಕಂಡುಬರುವಂತಹ ಸಾಧ್ಯತೆಗಳು ಕೂಡ ಇದೆ.
ಆಯಿತು, ಈಗ ಒಬ್ಬ ರೋಗಿ ಬೆನ್ನಿನ ಕೆಳಭಾಗದಲ್ಲಿ ತೀವ್ರವಾದ ನೋವಿನಿಂದ ನಿಮ್ಮ ಬಳಿ ಬಂದ ಅಂತ ಆದರೆ ನೀವದು ಕಿಡ್ನಿ ಸ್ಟೋನೇ ಅಂತ ಹೇಗೆ ನಿರ್ಣಯಿಸ್ತೀರಾ? ಇದಕ್ಕೆ ಪ್ರತ್ಯೇಕ ತಪಾಸಣೆಗಳೇನಾದರೂ ಇದೆಯಾ?
ಹೌದು, ಈ ನೋವು ಕಿಡ್ನಿಯಿಂದ ಸಾಮಾನ್ಯವಾಗಿ ಬಂದರೂ ಕೂಡ ಇದಕ್ಕೆ ಹಲವಾರು ಕಾರಣಗಳಿರ್ತವೆ. ಕಿಡ್ನಿಯಿಂದಾನೇ ಬಂದಿದೆ ಅಂತ ನೋಡಲಿಕ್ಕೆ ಮೊದಲಿಗೆ ಲಕ್ಷಣಗಳ ಜೊತೆಗೆ ಕೆಲವೊಂದು ಪರೀಕ್ಷೆಗಳನ್ನ ಮಾಡ್ಕೊಳ್ತೇವೆ. ಇಮೇಜಿಂಗ್ ಪರೀಕ್ಷೆ ಅಂತ ಹೇಳ್ತೇವೆ. ಇದರಲ್ಲಿ ಮೊದಲನೇದಾಗಿ ನಾವು ಹೊಟ್ಟೆ ಮತ್ತು ಪೆಲ್ವಿಸ್, ಅಬ್ಡಮನ್ ಆ್ಯಂಡ್ ಪೆಲ್ವಿಸ್ದು ಅಲ್ಟ್ರಾಸೌಂಡ್ ಸ್ಕ್ಯಾನ್ ಅಂತ ಹೇಳಿ ಮಾಡ್ತೇವೆ. ಸಾಮಾನ್ಯವಾಗಿ ಇದರಲ್ಲಿ ಕಿಡ್ನಿ ಕಲ್ಲಿದ್ರೆ ಆ ಕಲ್ಲು ಯಾವ ಜಾಗದಲ್ಲಿದೆ, ಎಷ್ಟು ಗಾತ್ರದಲ್ಲಿದೆ ಅಂತ ಅನ್ನೋದನ್ನು ನಾವು ಕಂಡುಹಿಡಿಯಲಿಕ್ಕೆ ಸಾಧ್ಯವಾಗ್ತದೆ. ಕೆಲವೊಮ್ಮೆ ಈ ಸ್ಕ್ಯಾನಲ್ಲಿ ಗೊತ್ತಾಗಲಿಲ್ಲ ಅಂತಂದರೆ ಸಿ ಟಿ ಸ್ಕ್ಯಾನನ್ನು ಕೂಡ ಮಾಡಿಕೊಂಡು ಸಿ ಟಿ ಸ್ಕ್ಯಾನಲ್ಲಿ ನೂರಕ್ಕೆ ನೂರು ಭಾಗ ನಮಗೆ ಕಲ್ಲುಗಳು ಕಂಡು ಬರ್ತದೆ. ಇದು ಮೊದಲನೇ ಪರೀಕ್ಷೆ. ಆದರೆ ಇದಕ್ಕೆ ಪೂರಕವಾಗಿ ಕೆಲವು ರಕ್ತ ಪರೀಕ್ಷೆಗಳು ಮತ್ತು ಮೂತ್ರ ಪರೀಕ್ಷೆಗಳನ್ನು ಕೂಡ ಮಾಡಿಕೊಂಡು ಅದರ ಮೂಲಕ ಕಿಡ್ನಿ ಕಲ್ಲುಗಳ ಸಮಸ್ಯೆಯನ್ನು ನಾವು ಕಂಡುಹಿಡಬಹುದಾಗ್ತದೆ.
ಸರಿ, ಇನ್ನು ಡಾಕ್ಟರ್ ರಾಕೇಶ್, ಈ ಕಿಡ್ನಿ ಸ್ಟೋನ್ ಉಂಟಾಗೋದನ್ನು ಹೇಗೆ ತಡೆಗಟ್ಟಬಹುದು? ಹಾಗೆ ಈ ಕಿಡ್ನಿ ಸ್ಟೋನ್ ಉಂಟಾಗದ ರೀತಿಯಲ್ಲಿ ನಮ್ಮ ಜೀವನ ಶೈಲಿ ಮತ್ತು ಆಹಾರ ಪದ್ಧತಿ ಹೇಗಿರಬೇಕು, ಇದರ ಬಗ್ಗೆ ಹೇಳಿ.
ಇದು ಬಹಳ ಮುಖ್ಯವಾದ ಪ್ರಶ್ನೆ. ಅಂದರೆ ನೀವು ಕೇಳಿರೋ ಹಾಗೆ ಜೀವನ ಶೈಲಿ ಅಂತ ಅನ್ನೋದ್ರಿಂದನೇ ನಮಗೆ ಸಾಕಷ್ಟು ಕಲ್ಲುಗಳು ಆಗೋದನ್ನು ನಾವು ಕಂಡು ಬರ್ತಾ ಇದ್ದೀವಿ. ಜೀವನ ಶೈಲಿ ಅಂತ ಹೇಳಿದಾಗ ನಾವು ಮೊದಲನೇದು ಒಂದು ನಮ್ಮ ದೇಹನ ನಾವು ಹೇಗೆ ಕಾಪಾಡ್ಕೊಳ್ತೀವಿ ಅನ್ನೋದು, ತೂಕವಾಗಲಿ ಅಥವಾ ದೇಹಕ್ಕೆ ಬರುವಂಥ ಇತರ ರೋಗಗಳ ಬಗ್ಗೆ ಆಗಲಿ. ಇನ್ನೊಂದು ನಾವು ಸೇವಿಸುವಂಥ ಆಹಾರ ಅಥವಾ ಪಥ್ಯ, ಇವೆರಡೂ ಕೂಡ ಮುಖ್ಯ ಆಗ್ತದೆ. ಸಾಮಾನ್ಯವಾಗಿ ಕಿಡ್ನಿ ಕಲ್ಲುಗಳಾಗೋದು ಆಗಲೇ ತಿಳಿಸಿದ ಹಾಗೆ ಕಡಿಮೆ ನೀರಿನ ಅಂಶವನ್ನು ತೆಗೆದುಕೊಳ್ಳೋದ್ರಿಂದ ಈ ಕಿಡ್ನಿ ಕಲ್ಲುಗಳಾಗುತ್ತೆ. ಹಾಗಾಗಿ ಹೆಚ್ಚು ಅಥವಾ ನಮ್ಮ ದೇಹದ ತೂಕಕ್ಕೆ ಕೆಲವರು ಅತಿ ಚಳಿ ಇರುವಂಥ ಪ್ರದೇಶದಲ್ಲಿರೋರಿಗೆ ಕಲ್ಲುಗಳಾಗೋದಿಲ್ಲ, ಅಥವಾ ನಾವುಗಳೇ ಕೆಲವು ಸಲ ಎ ಸಿ ರೂಮ್ಗಳಲ್ಲಿ ಕೆಲಸ ಮಾಡುವಂಥವ್ರಿಗೆ ಹೆಚ್ಚು ನೀರನ್ನು ಸೇವಿಸುವಂಥ ಅವಶ್ಯಕತೆ ಇರೋದಿಲ್ಲ. ಯಾಕೆಂದರೆ ಬೆವೆಯೋದಿಲ್ಲ. ಬೆವರಿನಲ್ಲಿ ದೇಹದಲ್ಲಿ ನೀರು ಹೊರಗಡೆ ಹೋದಾಗ ಮೂತ್ರದಲ್ಲಿ ನೀರು ಕಡಿಮೆ ಆಗ್ತದೆ. ಸೊ ಹೆಚ್ಚು ಬೆವರು ಬರುವಂಥ ಟೆಂಡೆನ್ಸಿ ಇರೋರು ಅಥವಾ ಹೆಚ್ಚು ಬೆವರು ಉತ್ಪತ್ತಿಯಾಗುವಂಥ ವೃತ್ತಿಯಲ್ಲಿ ಇರುವಂಥವರು ಅವರ ದೇಹ ತೂಕಕ್ಕಿಂತನೂ ಜಾಸ್ತಿ ನೀರನ್ನು ಕನ್ಸ್ಯೂಮ್ ಮಾಡಬೇಕಾಗ್ತದೆ. ಆದರೆ ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿಗೆ ಒಂದೂವರೆಯಿಂದ ಎರಡು ಲೀಟ್ರಷ್ಟು ಮೂತ್ರ ಪ್ರತಿದಿನ ಉತ್ಪತ್ತಿ ಆಗ್ತದೆ. ಸೊ ಇಷ್ಟು ಮೂತ್ರವನ್ನು ಉತ್ಪತ್ತಿ ಮಾಡೋಕೆ ನಿಮ್ಮ ದೇಹಕ್ಕೆ ಎಷ್ಟು ನೀರಿನ ಅವಶ್ಯಕತೆ ಇದೆಯೋ ಅಷ್ಟನ್ನು ನಾವು ತಪ್ಪದೇ ಸೇವಿಸಬೇಕಾಗ್ತದೆ. ನೀರು ಅಂದರೆ ಕೇವಲ ನೀರಲ್ಲ, ನೀರಿನ ಯಾವುದೇ ಪದಾರ್ಥಗಳಾದ್ರೂ ಅಷ್ಟನ್ನು ಸೇವಿಸಬೇಕಾಗ್ತದೆ. ಇನ್ನು ಎರಡನೇದು ಆಹಾರ ಪದ್ಧತಿಯಲ್ಲಿ ನಮ್ಮ ದೇಹದಲ್ಲಿ ಸಾಮಾನ್ಯವಾಗಿ ಆಗೋ ಕಲ್ಲುಗಳಂದರೆ ಕ್ಯಾಲ್ಶಿಯಂ ಕಲ್ಲುಗಳು, ಎರಡನೇದು ಯೂರಿಕ್ ಆಸಿಡ್ ಕಲ್ಲುಗಳು, ಮೂರನೇದು ಇನ್ಫೆಕ್ಷನ್ ಕಲ್ಲುಗಳಂತ ಹೇಳ್ತೇವೆ. ಕ್ಯಾಲ್ಶಿಯಂ ಕಲ್ಲುಗಳು ಮತ್ತು ಯೂರಿಕ್ ಆಸಿಡ್ ಕಲ್ಲುಗಳು ಮುಖ್ಯವಾಗಿ ನಮಗೆ ನಾವು ಸೇವಿಸುವಂಥ ಆಹಾರದಿಂದ ಬರ್ತದೆ. ಸಾಮಾನ್ಯವಾಗಿ ಮಾಂಸಾಹಾರ ಪದ್ಧತಿಯಲ್ಲಿ ರೆಡ್ ಮೀಟ್ ಅಂತ ಹೇಳ್ತೇವೆ. ನಾಲ್ಕು ಕಾಲಿನ ಮೇಲೆ ನಡೆಯುವಂಥ ಯಾವುದೇ ಪ್ರಾಣಿಯ ಮೀಟನ್ನು ರೆಡ್ ಮೀಟ್ ಅಂತ ಹೇಳ್ತೇವೆ. ಸೊ ಈ ರೆಡ್ ಮೀಟ್ನಿಂದ ನಮ್ಮ ದೇಹದಲ್ಲಿ ಹೆಚ್ಚಾಗಿ ಕ್ಯಾಲ್ಶಿಯಂ ಮತ್ತು ಆಕ್ಸಲೇಟ್ ಅಂಶಗಳು ಉತ್ಪತ್ತಿ ಆಗ್ತದೆ. ಇದು ಕಿಡ್ನಿ ಕಲ್ಲಿಗೆ ಬಹಳ ಮುಖ್ಯವಾದ ಕಾರಣ. ಸೊ ನಾವು ಹೊರಗಡೆಯಿಂದ ಸೇವಿಸೋದನ್ನು ಕಡಿಮೆ ಮಾಡಿದ್ರೆ ಇದು ನಮ್ಮ ದೇಹದಲ್ಲಿ ಉತ್ಪತ್ತಿಯನ್ನು ನಾವು ಕಡಿಮೆ ಮಾಡ್ಬೋದು. ಇನ್ನು ಎರಡನೇದು ಹೆಚ್ಚು ಉಪ್ಪಿನ ಅಂಶ, ಲವಣಾಂಶ ಅಂತಂದರೆ ನಮಗೆ ಬರೋದು ಸೀ ಫುಡ್ಸಿಂದ. ಮೀನು ಮತ್ತು ಇತರ ಯಾವುದೇ ಜಲಚರಗಳನ್ನು ಸೇವಿಸಿದ್ರೂ ಕೂಡ ಲವಣಾಂಶ ಹೆಚ್ಚಾದರೆ ಅದು ಕೂಡ ಕ್ಯಾಲ್ಶಿಯಂ ಒಟ್ಟಿಗೆ ಸೇರಿಕೊಂಡು ಕ್ಯಾಲ್ಶಿಯಂ ಸ್ಟೋನ್ಸ್ಗಳನ್ನು ಹೆಚ್ಚು ಮಾಡಲಿಕ್ಕೆ ಸಹಾಯ ಮಾಡ್ತದೆ. ಹಾಗಾಗಿ ಆದಷ್ಟು ಸೀ ಫುಡ್ಸ್ಗಳನ್ನು ಕೂಡ ಅವಾಯ್ಡ್ ಮಾಡಬೇಕಾಗ್ತದೆ. ಇನ್ನು ಸಸ್ಯಾಹಾರ ಪದ್ಧತಿಯಲ್ಲಿ ಅಂತಂದರೆ ಆಕ್ಸಲೇಟ್ ಅಂಶ ಹೆಚ್ಚಿರುವಂಥ ಹೂಕೋಸು, ಎಲೆಕೋಸು, ಸೊಪ್ಪಲ್ಲಿ ಪಾಲಕ್ ಸೊಪ್ಪು ಅಂತ ಹೇಳ್ತೇವೆ, ಇಂತಹ ಐಟಮ್ಗಳನ್ನು ಆದಷ್ಟು ಅವಾಯ್ಡ್ ಮಾಡಬೇಕಾಗ್ತದೆ.
ಮತ್ತು ಇನ್ನೊಂದು ಇತ್ತೀಚೆಗೆ ಕಂಡು ಬರ್ತಾ ಇರೋದು ಅಂತಂದರೆ ಮಕ್ಕಳಲ್ಲಿ ಕೂಡ ಸ್ಟೋನ್ಸ್ ಹೆಚ್ಚಾಗಿ ಕಾಣ್ತಾ ಇದೆ. ಕಾರಣ ಅಂತಂದರೆ ಈ ಚಾಕ್ಲೇಟ್ಸ್ ಮತ್ತು ಡ್ರೈ ಫ್ರೂಟ್ಸ್ ಆ್ಯಂಡ್ ನಟ್ಸ್, ಇದರಲ್ಲಿ ಆಕ್ಸಲೇಟ್ ಅಂಶ ಬಹಳಷ್ಟು ಹೆಚ್ಚಿರ್ತದೆ, ಎಸ್ಪೆಷಲಿ ಚಾಕ್ಲೇಟ್ಸಲ್ಲಿ. ಸೊ ಇದನ್ನು ಹೆಚ್ಚು ತೆಗೆದಷ್ಟು ಮಕ್ಕಳಿಗೂ ಕೂಡ ಕಲ್ಲುಗಳಾಗುವಂತಹ ಸಮಸ್ಯೆ ಹೆಚ್ಚಾಗ್ತಾ ಹೋಗ್ತದೆ. ಸೊ ಇದು ನಾವು ಮಾಡುವಂಥ ಆಹಾರ ಪದ್ಧತಿ ಮತ್ತು ನೀರಿನ ಅಂಶ. ಆದರೆ ಇನ್ನು ವೃತ್ತಿಯಲ್ಲಿ ಕೆಲವರು ಆಗಲೇ ತಿಳಿಸಿದ ಹಾಗೆ ಹೆಚ್ಚು ಶಾಖ ಇರುವಂತಹ ವೃತ್ತಿಯಲ್ಲಿ ಕೆಲಸ ಮಾಡುವಂಥವ್ರು, ಅಂದರೆ ಈಗ ಮೈನಿಂಗ್ ಇಂಡಸ್ಟ್ರೀಸ್ ಆಗಲಿ ಅಥವಾ ಫರ್ನೇಸಸ್ಸಲ್ಲಿ ಅಥವಾ ಹೊರಗಡೆ ಹೆಚ್ಚಾಗಿ ಓಡಾಡ್ಕೊಂಡು ಮಾಡುವಂಥ ಕೆಲಸ ಇರುವಂಥವ್ರು ಕಲ್ಲುಗಳಾಗ್ತಾ ಇದ್ದರೆ ಸಾಧ್ಯವಾದರೆ ವೃತ್ತಿ ಬದಲಾವಣೆ, ಇಲ್ಲ ಅಂತಂದರೆ ಆದಷ್ಟು ನೀರಿನ ಅಂಶಗಳನ್ನು ಹೆಚ್ಚು ಸೇವನೆ ಮಾಡೋದನ್ನು ಕಲ್ತ್ಕೋಬೇಕಾಗ್ತದೆ. ಇಷ್ಟನ್ನು ಮಾಡಿದರೆ ನಾವು ಆಗುವಂಥ ಕಲ್ಲುಗಳನ್ನು ತಡೆಗಟ್ಟಬಹುದು. ಇದನ್ನು ಮೀರಿ ಕೂಡ ಕೆಲವೊಮ್ಮೆ ದೇಹದಲ್ಲಿ ಜೆನೆಟಿಕ್ ಕಾಸಸ್ ಅಂತ ಇರ್ತವೆ, ಆಕ್ಸಿಲ್ಯೂರಿಯಾ ಅಂತ ಹೇಳಿ ಒಂದು ಕಾಯಿಲೆ ಬರ್ತದೆ. ಸೊ ಇವೆಲ್ಲ ಬೈ ಬರ್ತ್ ಇರುವಂಥ ಕಾರಣಗಳಿಗೆ ಕೆಲವು ಬೇರೆ ಚಿಕಿತ್ಸೆಗಳು, ಅಡ್ವಾನ್ಸ್ ಚಿಕಿತ್ಸೆಗಳಿರ್ತವೆ. ಆದರೆ ನಮ್ಮ ಕೈಯಲ್ಲಿರೋದು ಇಷ್ಟು ಮಾತ್ರ.
ತಕ್ಕ ಮಟ್ಟಿಗೆ ನಮ್ಮ ಜೀವನ ಶೈಲಿ ನಿರ್ವಹಣೆಯಿಂದ ಮತ್ತು ಆಹಾರ ಪದ್ಧತಿಯಿಂದ ಈ ಕಿಡ್ನಿ ಸ್ಟೋನ್ ಉಂಟಾಗೋದನ್ನು ತಡೆಗಟ್ಟಬಹುದು ಅಂತ ನೀವು ಹೇಳ್ತಿದ್ದೀರಿ. ಇನ್ನು ಡಾಕ್ಟರ್, ಕೊನೆಯದಾಗಿ ಕೇಳೋದಾದ್ರೆ ಈ ಕಿಡ್ನಿ ಸ್ಟೋನ್ಗೆ ಚಿಕಿತ್ಸೆ ಏನು?
ಚಿಕಿತ್ಸೆ ಕೆಲವೊಮ್ಮೆ ಸಣ್ಣ ಕಲ್ಲುಗಳಂತ ಇರ್ತದೆ, ಶುರುವಾದಾಗ ಸಣ್ಣ ಗಾತ್ರದಲ್ಲಿ ಶುರು ಆಗ್ತಾ ಇರ್ತದೆ. ಇಂಥ ಕಲ್ಲುಗಳಿಗೆ ನಾವು ಅಬ್ಸರ್ವೇಷನ್ ಅಥವಾ ವೆಯ್ಟಿಂಗ್ ಅಂತ ಏನು ಹೇಳ್ತೇವೆ ಆ ರೀತಿ ಮಾಡ್ತೇವೆ. ನಾನ್ ಅಬ್ಸ್ಟ್ರಕ್ಟಿವ್ ಕಲ್ಲುಗಳಂತ ಕಿಡ್ನಿ ಒಳಗಡೆ ಇರ್ತದೆ. ಸೊ ಇವಕ್ಕೆ ನಿಯಮಿತವಾಗಿ ಆರು ತಿಂಗಳಿಗೆ ಅಥವಾ ವರ್ಷಕ್ಕೊಮ್ಮೆ ಸ್ಕ್ಯಾನ್ಗಳನ್ನು ಮಾಡಿಸ್ಕೊಂಡು ಅದು ಬೆಳವಣಿಗೆ ಆಗ್ತಾ ಇದೆಯಾ ಅಥವಾ ಹೊರಟೋಗಿದೆಯಾ ಅಂತ ನೋಡುವಂಥದ್ದು ಒಂದು. ಇಲ್ಲಿ ಯಾವುದೇ ಚಿಕಿತ್ಸೆಯನ್ನು ಮಾಡೋದಿಲ್ಲ, ಆದರೆ ಫಾಲೋ ಅಪ್ಪಲ್ಲಿ ಇರಬೇಕಾದಂಥ ಒಂದು ಅವಶ್ಯಕತೆ ಇರ್ತದೆ. ಎರಡನೇದಾಗಿ ಮೆಡಿಕಲ್ ಮ್ಯಾನೇಜ್ಮೆಂಟ್ ಅಂತ ಹೇಳ್ತೇವೆ. ಕೆಲವೊಮ್ಮೆ ಕಲ್ಲುಗಳು ಮೂತ್ರದ ನಾಳ, ಯೂರಿಟರ್ ಅಂತ ಹೇಳ್ತೇವೆ, ಅಲ್ಲಿ ಬಂದು ಸಿಕ್ಕಾಕೊಂಡಾಗ ನೋವನ್ನು ಉಪಶಮನ ಮಾಡುವಂಥ ಕೆಲವು ಔಷಧಿಗಳು, ಅದರೊಟ್ಟಿಗೆ ಆ ಯೂರಿಟರ್ನ ರಿಲ್ಯಾಕ್ಸ್ ಮಾಡಿ ಆ ಕಲ್ಲು ತಾನಾಗೆ ನೈಸರ್ಗಿಕವಾಗಿ ಹೊರಗೆ ಹೋಗುವಂತಹ ಪ್ರಕ್ರಿಯೆಗೆ ಅನುವು ಮಾಡಿಕೊಡುವಂಥ ಕೆಲವು ಔಷಧಿಗಳಿರ್ತದೆ, ಅದನ್ನು ಕೂಡ ಕೊಡ್ತೇವೆ. ಸೊ ಇದು ಮೆಡಿಕಲ್ ಮ್ಯಾನೇಜ್ಮೆಂಟ್ ಅಂತ ಹೇಳ್ತೇವೆ. ಇದು usually first line of treatment. Medical management ಮಾಡಿ ಇದರಲ್ಲೂ ಕೂಡ ಯಾವುದೇ ರೀತಿ ಕಲ್ಲು ಆ ಜಾಗದಿಂದ ಮುಂದೆ ಹೋಗಲೇ ಇಲ್ಲ ಅಂತಂದರೆ, ಅಥವಾ ಕಲ್ಲುಗಳು ಹೋಗುವಷ್ಟು ಗಾತ್ರದಲ್ಲಿಲ್ಲ, ತುಂಬ ದೊಡ್ಡ ಗಾತ್ರ ಇದೆ, ಅಥವಾ ಅದರಿಂದ ಆಗಲೇ ಕಾಂಪ್ಲಿಕೇಶನ್ಸ್, ಕಿಡ್ನಿ ವೈಫಲ್ಯ ಇಂಥ ಕಾಂಪ್ಲಿಕೇಶನ್ಸ್ ಆಗ್ತಾ ಇದೆ ಅಂತಂದರೆ ಶಸ್ತ್ರಚಿಕಿತ್ಸೆಯ ಮೂಲಕ ಇದಕ್ಕೆ ಪರಿಹಾರವನ್ನು ಕೊಡ್ತೇವೆ. ಶಸ್ತ್ರಚಿಕಿತ್ಸೆಯಲ್ಲಿ ಮುಂಚೆ ಇರೋದಕ್ಕಿಂತ ಇತ್ತೀಚೆಗೆ ಭಾಳಷ್ಟು ಅಡ್ವಾನ್ಸ್ಮೆಂಟ್ಸ್ಗಳಿದೆ. ಹಿಂದಿನ ಕಾಲದಲ್ಲಿ ಎಲ್ಲದಕ್ಕೂ ಓಪನ್ ಆಪರೇಷನ್ ಮಾಡಬೇಕು ಅಂತ ಇದ್ದಿದ್ದ ಸ್ಥಿತಿ ಇತ್ತು. ಆದರೆ ಈಗ ಎಂಡೋಸ್ಕೋಪಿಕಲಿ ಅಥವಾ ಮಿನಿಮಲಿ ಇನ್ವೇಸಿವ್ ಸರ್ಜರೀಸ್ ಅಂತ ಹೇಳ್ತೇವೆ. ಯುರಿಟ್ರೋಸ್ಕೋಪಿ ಮಾಡಿ ದೇಹದ ಸ್ವಾಭಾವಿಕ ರಂಧ್ರಗಳ ಮೂಲಕ, ಯುರಿತ್ರಾ ಮೂಲಕ ಒಳಗಡೆ ಯುರಿಟರ್ ಅನ್ನೋ ಜಾಗಕ್ಕೆ ಹೋಗಿ ಅಲ್ಲಿರುವ ಕಲ್ಲನ್ನು ಲೇಸರ್ ಅಥವಾ ನ್ಯೂಮೋಲಿಥೋಟ್ರಿಪ್ಸಿ ಅನ್ನುವಂಥ ಒಂದು ಎನರ್ಜಿ ಸೋರ್ಸನ್ನು ಉಪಯೋಗಿಸಿ ಅದನ್ನು ಪುಡಿ ಮಾಡ್ತೇವೆ. ಪುಡಿ ಮಾಡಿ ಆ ಪುಡಿಗಳನ್ನು ಹೆಕ್ಕಿ ಹೊರಗೆ ತೆಗೆದು ಈ ಬ್ಲಾಕೇಜನ್ನು ಕ್ಲಿಯರ್ ಮಾಡುವಂಥ ಸುಮಾರು ಶಸ್ತ್ರಕ್ರಿಯೆಗಳು ಬಂದಿವೆ. ಈ ರೀತಿ ಪ್ರತಿಯೊಂದು ವ್ಯಕ್ತಿಗೂ ಅವರ ಕಾಯಿಲೆಯ ಆಧಾರದ ಮೇಲೆ ಅವರಿಗೆ ಬೇಕಾದಂಥ ಚಿಕಿತ್ಸಾ ವಿಧಾನವನ್ನು ಸೂಚಿಸ್ಬೋದು. ಇಲ್ಲಿ ಇನ್ನೊಂದು ಸಾಮಾನ್ಯವಾಗಿ ಜನರಲ್ಲಿರುವಂಥ ತಪ್ಪು ಗ್ರಹಿಕೆ ಒಂದಿದೆ, ಏನಂದರೆ ಈ ಕಲ್ಲನ್ನು ಪುಡಿ ಮಾಡಿದ ಮೇಲೆ ಪುಡಿಗಳು ಅಲ್ಲೇ ಉಳ್ಕೊಳ್ತದೆ, ಸೊ ಹಾಗಾಗಿ ಆ ಕಲ್ಲುಗಳಿಂದನೇ ಮತ್ತೊಂದು ಕಲ್ಲು ಉತ್ಪತ್ತಿ ಆಗುತ್ತೆ ಅನ್ನೋ ಒಂದು ತಪ್ಪು ನಂಬಿಕೆ ಇದೆ. ಇದನ್ನು ಕ್ಲಿಯರ್ ಮಾಡ್ಲಿಕ್ಕೆ ಬಯಸೋದು ಏನಂತಂದರೆ, ಈಗ ಸಾಮಾನ್ಯವಾಗಿ ಹತ್ತು ಮಿಲಿಮೀಟರ್ ಒಂದು ಕಲ್ಲಿತ್ತು ಅಂತಂದರೆ ಲೇಸರಿಂದ ನಾವು ಪುಡಿ ಮಾಡುವಾಗ ಒಂದೊಂದು ಮಿಲಿಮೀಟರ್ಗಿಂತನೂ ಚಿಕ್ಕದಾದ ಕಣಗಳಾಗಿ ಅದನ್ನು ಪುಡಿ ಮಾಡಿ ಬರ್ತವೆ. ಈ ಒಂದು ಮಿಲಿಮೀಟರ್ ಕಣಗಳು ಯೂರಿನಲ್ಲಿ ಅಂದರೆ ಮೂತ್ರದಲ್ಲಿ ಕರಗಿ ಅಥವಾ ಮೂತ್ರದಲ್ಲಿ ಫ್ಲಶ್ ಆಗಿ ಹೊರಗಡೆ ಬಂದು ಹೋಗ್ಬಿಡ್ತದೆ. ಸೊ ಅದು ಯಾವುದೇ ಕಾರಣಕ್ಕೂ ಅಲ್ಲಿ ಒಳಗಡೆಗೆ ಉಳ್ಕೊಳ್ಳೋದಿಲ್ಲ, ಮತ್ತು ಪುಡಿಯಾಗಿರುವಂತಹ ಕಲ್ಲುಗಳ ಮೇಲ್ಗಡೆಗೆ ಮತ್ತೊಂದು ಕಲ್ಲು ಡೆಪಾಸಿಟ್ ಆಗೋದಿಲ್ಲ. ಅದಕ್ಕೆ ಶುರುವಾಗುವ ಪ್ರಕ್ರಿಯೆ ಕಿಡ್ನಿಯಿಂದ. ಈಗ ಒಂದು ಮರದಲ್ಲಿ ಹೇಗೆ ಹೂವಾಗಿ ಕಾಯಾಗಿ ಹಣ್ಣಾಗಿ ಆಮೇಲೆ ಹಣ್ಣು ಕೆಳಗೆ ಉದುರುತ್ತದೋ ಅದೇ ರೀತಿ ಕಲ್ಲುಗಳು ಯಾವಾಗಲೂ ಶುರುವಾಗೋದು ಕಿಡ್ನಿಯಿಂದ. ಕಿಡ್ನಿಯಲ್ಲಿ ಉತ್ಪತ್ತಿಯಾಗಿ ಬೆಳವಣಿಗೆಯಾಗಿ ಒಂದು ಗಾತ್ರ ತಲುಪಿದ ಮೇಲೆ ಕಿಡ್ನಿ ಅದನ್ನು ಹೊರಗಡೆ ಹಾಕಿ ಯೂರಿಟ್ರಿಗೆ ಬರ್ತದೆ ಹೊರತು ಯೂರಿಟ್ರಲ್ಲಿ ಪುಡಿ ಮಾಡಿದ ಕಲ್ಲುಗಳು ಮತ್ತೆ ಕಲ್ಲಾಗುವಂಥ ಚಾನ್ಸಸ್ ಭಾಳ ಕಡಿಮೆ ಇರ್ತದೆ. ಸೊ ಇದೊಂದು ತಪ್ಪು ನಂಬಿಕೆ ಜನರಲ್ಲಿ ಆದಷ್ಟು ಅವರನ್ನು ಈ ಶಸ್ತ್ರಚಿಕಿತ್ಸೆಗೆ ಹೋಗಲಿಕ್ಕೆ ತಡೆಯುತ್ತೆ. ಇದನ್ನು ನಿಮ್ಮ ಗ್ರಹಿಕೆಯನ್ನು ಸರಿ ಮಾಡ್ಕೋಬೇಕಾಗಿ ಕೇಳ್ತೀನಿ.
ಡಾಕ್ಟರ್ ರಾಕೇಶ್ ಬಿಸಲೆಹಳ್ಳಿ ಅವರೇ, ನೀವಿಷ್ಟೊತ್ತು ನಮ್ಮ ಕೇಳುಗರಿಗೆ ಮೂತ್ರಪಿಂಡದ ಕಲ್ಲು ರೋಗದ ಕುರಿತು ಸಾಕಷ್ಟು ಮಾಹಿತಿಯನ್ನು ನೀಡಿದ್ರಿ. ಧನ್ಯವಾದಗಳು ನಿಮಗೆ. ನಮಸ್ಕಾರ.
ಧನ್ಯವಾದಗಳು ಮೇಡಮ್.
ಇದುವರೆಗೆ ಮೂತ್ರಪಿಂಡದ ಕಲ್ಲು ಈ ಕುರಿತು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ಮೂತ್ರಶಾಸ್ತ್ರ ಶಸ್ತ್ರಚಿಕಿತ್ಸಾ ತಜ್ಞರು ಹಾಗೂ ಮುಖ್ಯ ಸಲಹೆಗಾರ ಮೂತ್ರಶಾಸ್ತ್ರಜ್ಞ ಮ್ಯಾಕ್ಸ್ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಶಿವಮೊಗ್ಗದ ಡಾಕ್ಟರ್ ರಾಕೇಶ್ ಬಿಸಲೆಹಳ್ಳಿ ಅವರೊಂದಿಗೆ ಸಂದರ್ಶನವನ್ನ ಕೇಳಿದಿರಿ. ಇವರನ್ನ ಸಂದರ್ಶಿಸಿದವರು ಡಾಕ್ಟರ್ ಸುಶ್ರಾವ್ಯ ಜೆ ಐತಾಳ್.
ಅಣ್ಣನ್ಗೆ ಕಾಯಿಲೆ ಮೊನ್ನೆಯಿಂದ, ಅಪ್ಪನ್ಗೆ ಉಸಿರೇ ಸಾಕಾಗಿದೆ.
ಇದುವರೆಗೆ ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮವನ್ನ ಕೇಳಿದಿರಿ. ಕಾರ್ಯಕ್ರಮದ ಪ್ರಾಯೋಜಕರು Subbaiah medical and dental college hospital, Shivamogga. ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಸವಿತಾ ಎಸ್. ಈ ಕಾರ್ಯಕ್ರಮವನ್ನ ಪುನಃ ಕೇಳಲು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.